ವರದಿ Prashant S Nagnuri.
Public network T V Karnataka.
Samarth Babasaheb Maharaj की जय। समर्थ मल्लेश्वर महाराज की जय। समर्थ अवजिकर महाराज की।
Hukkeri. ಇಂದು ಸಚಿವ ಸತೀಶ್ ಜಾರಕಿಹೊಳಿಯವರಿಗೆ ಹುಕ್ಕೇರಿ ಹೊರವಲಯದಲ್ಲಿರುವ ಔಜಿಕರ್ ಆಶ್ರಮದ ಪೀಠಾಧಿಪತಿಗಳಿಂದ ಮಠದ ಕಾರ್ಯಕರ್ತರಿಂದ ಸನ್ಮಾನಿಸಲಾಯಿತು. ಹೌದು ವೀಕ್ಷಕರೇ, ಕ್ಯಾರಗುಡ್ಡದ ಶಕ್ತಿಪೀಠವಾದ ಔಜಿಕರ್ ಮಠದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಪೂಜೆ ಸಲ್ಲಿಸಿ ನಂತರ ಮಠಾಧಿಪತಿಗಳನ್ನು ಭೇಟಿ ಮಾಡಿ ಶ್ರೀಮಠದ ಕುಂದುಕೊರತೆ ವಿಚಾರಿಸಿದರು. ಇದೇ ಸಂದರ್ಭದಲ್ಲಿ ಹುಕ್ಕೇರಿ ಪಟ್ಟಣದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಹುಕ್ಕೇರಿಯ ಮುಖಂಡರು ಸಚಿವ ಸತೀಶ್ ಜಾರಕಿಹೊಳಿಯವರಿಗೆ ಹಾರ ಹಾಕಿ ಹಾಗೂ ಹೂಗುಚ್ಛ ನೀಡಿ ಸನ್ಮಾನಿಸಿದರು. ಸಚಿವರು ಅಲ್ಲಿ ಸೇರಿರುವ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿದರು. ಸಚಿವರು ಬಕ್ರೀದ್ ಹಬ್ಬದ ನಿಮಿತ್ತ ಮುಸ್ಲಿಂ ಬಾಂಧವರಿಗೆ ಶುಭಾಶಯವನ್ನು ಕೂಡ ತಿಳಿಸಿದರು. ಹುಕ್ಕೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಜಯ ರವದಿ, ಲಿಂಗಾಯತ್ ಮುಖಂಡರಾದ ವಿರೂಪಾಕ್ಷ ಮರನ್ನವರ್, ಭೀಮಗೌಡ ಅಮ್ಮನಗಿ, ಮಲ್ಗೌಡ ಪಾಟೀಲ್, ಬಾಬುಸಾಬ್ ಪಾಂಡ್ರೆ, ಭೀಮಸೇನ್ ಬಾಗಿ ಹೀಗೆ ಸರ್ವಧರ್ಮೀಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ Prashant S Naganuri, public network T V Karnataka.